ಎಲ್ಲ ಪ್ಲೇಟ್ಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಶ್ರೀಮತಿ ದ್ರೌಪದಿ ಮುರ್ಮುಜಿ, ಸನ್ಮಾನ್ಯ ಘನವೆತ್ತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ದೆಹಲಿರವರಿಗೆ. ವಿಷಯ: ಘನ ಸರ್ವೋಚ್ಚ ನ್ಯಾಯಾಲಯದ ಕಲಾಪ ನಡೆಯುವ ಸಂದರ್ಭದಲ್ಲಿ ಸನಾತನ ಧರ್ಮದ ಹೆಸರಲ್ಲಿ ಕಿಶೋರ್ ರಾಕೇಶ್ ಎಂಬ ಮನುವಾದಿ ನಡೆಸಿದ ಅಪಮಾನಕರ ಕೃತ್ಯದ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗ್ರಹಿಸಿ ಪ್ರತಿಭಟನಾ ಹೋರಾಟದ ಮುಖೇನ ದೂರು. ಮಾನ್ಯರೇ, ಸುಪ್ರೀಂದ ಮುಖ್ಯ ನ್ಯಾಯಮೂರ್ತಿ ಶ್ರೀ BR Gavai ಅವರು ನ್ಯಾಯಾಲಯ ಕಲಾಪ ನಡೆಸುವ ಸಂದರ್ಭದಲ್ಲಿ ಅಕ್ರಮ ಪ್ರವೇಶ ಮಾಡಿ ಅಪಮಾನ ಮಾಡಿದ ಜಾತಿವಾದಿ, ಮನುವಾದಿ, ಸನಾತನ ಸಂಘಿ ಕಿಶೋರ್ ರಾಕೇಶ್ ನಡೆಯನ್ನು ಈ ಪ್ರತಿಭಟನೆಯ ಮೂಲಕ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ಸಮಸ್ತ ಅಹಿಂದ ಬಾಂಧವರು, ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳದ ಮೂಲಕ ತೀವ್ರವಾಗಿ ಖಂಡಿಸುತ್ತದೆ. ಸ್ವತಂತ್ರ ಪೂರ್ವದ ಸಂವಿಧಾನ ಜಾರಿಯ ಪೂರ್ವದ ಭಾರತ ಮನುವಾದಿಗಳ ಮನಸ್ಥಿತಿ ಇಂದು ಸಹ ಬದಲಾಗಿಲ್ಲ ಎಂಬುದು ಈ ಹೀನ ದುಷ್ಕೃತ್ಯದಿಂದ ಬಯಲಾಗಿದ್ದು, ಇಂಥ ಸಂವಿಧಾನದ ಮೇಲಿನ ಅಕ್ರಮ ಆಕ್ರಮಣವನ್ನು ನಾವು ಪ್ರಬಲವಾಗಿ ವಿರೋಧಿಸುತ್ತೇವೆ. ದೇಶದಲ್ಲಿ ಆಡಳಿತಾರೂಢ ಸಮ್ಮಿಶ್ರ ಸರ್ಕಾರ ಬಹುದೊಡ್ಡ ಪಕ್ಷ ಭಾಜಪವಾಗಿದ್ದು, ಮನುವಾದಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಕುಮ್ಮಕ್ಕು ಕೇಂದ್ರ ಸರ್ಕಾರದ ಇದೆ ಎಂಬುದಕ್ಕೆ ಸಹ ಈ ಪ್ರಕರಣ ಸಾಕ್ಷಿಯಾಗಿದೆ. ಈ ಪ್ರಕರಣದ ಆರೋಪಿ ಕಿಶೋರ್ ರಾಕೇಶ್ ಹೇಳೋ ಹಾಗೆ ಸನಾತನ ಧರ್ಮಕ್ಕೆ ಮಾಡುವ ಅಪಮಾನ ಸಹಿಸಲ್ಲ ಅನ್ನೋ ಮಾತು ಕೇಳಿದರೆ ಯಾವುದೋ ಅಪಮಾನ ಎಂದು ಪರಿಗಣಿಸಬೇಕೆಂಬ ವಿವೇಕವೂ ಈ ಸನಾತನಿ ವಕೀಲನಿಗಿಲ್ಲ ಎಂಬುದು ಖಂಡಿಸಬೇಕಾದ ವಿಷಯವಾಗಿದೆ. ದೇಶದಲ್ಲಿ ಇಂಥ ಕುಲುಚೆ ಮನಸ್ಥಿತಿಯ ಕಳೆದ 10 ವರ್ಷಗಳಿಂದ ತಾಂಡವವಾಡುತ್ತಿದ್ದು, ಇದೇ ಸನಾತನ ಹಿಂದೂ ಧರ್ಮದ ಅನೇಕ ಸನಾತನಿ ಕಿಶೋರನಿಗೆ ಅಪರಾಧ ಮತ್ತು ಅಪಮಾನವೆನಿಸಲಿಲ್ಲವೇ ಎಂಬುದನ್ನು ಇಲ್ಲಿ ಪ್ರಶ್ನಿಸಬೇಕಾಗುತ್ತದೆ. ಇದೇ ಸನಾತನಿಯ ದೆಹಲಿಯಲ್ಲಿ Shri Sharada Institute of India Management ಸಂಸ್ಥೆಯ ಮುಖ್ಯ ನೀತಿ ಚಿಂತಕ ಹೆಣ್ಣುಬಾಕ ಚೈತನ್ಯಾನಂದ ಸರಸ್ವತಿಯು ಮಹಿಳಾ ವಿದ್ಯಾರ್ಥಿಗಳನ್ನು ತನ್ನ ಲೈಂಗಿಕ ತೃಷೆಗೆ ಬಳಸಿದ ಪ್ರಕರಣ ಈ ಕಿಶೋರನಿಗೆ ಸಂಘಿಗಳಿಗೆ ತಮ್ಮ ಹಿಂದೂ ಸನಾತನಕ್ಕೆ ಮಾಡಿದ ಅಪಚಾರವೆನಿಸಲಿಲ್ಲವೇ? ಈ ದುಷ್ಟ ಕಾಮಿಸ್ವಾಮಿಗೆ ಶೂ ಎಸೆಯುವಂತ ಕೃತ್ಯಕ್ಕೆ ಈತ ಯಾಕೆ ಮುಂದಾಗಲಿಲ್ಲ?
ಬನ್ನಿ, ಹಿಂದೂ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಎಂದು ಹೇಳಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಿಂದುಳಿದ ಸಮಾಜದ ಯುವ ಮಿತ್ರರನ್ನು ಸೆಳೆದ ಸಂಘ ಪರಿವಾರದ ಪ್ರಮುಖ ಮೋಹನ್ ಭಾಗವತ್ ಈ ಹೀನ ಕೃತ್ಯದ ಬಗ್ಗೆ ಬಾಯಿ ಬಿಡುವುದಿರುವುದು ದೇಶಕ್ಕೆ ಸಿಕ್ಕ ಅಚ್ಚರಿ ಎಂದು ಹೇಗೆ ಪರಿಗಣಿಸಲು ಸಾಧ್ಯ? ಕೇವಲ ಇವರ ಕಾರ್ಯಕ್ರಮಕ್ಕೆ ನೀಡಿದ ಆಹ್ವಾನವನ್ನು ಸಂವಿಧಾನ ಶಿಲ್ಪಿಯ ಸಿದ್ಧಾಂತದ ಮೇಲೆ ನಯವಾಗಿ ತಿರಸ್ಕರಿಸಿದ ಸಿಜೆಐರವರ ತಾಯಿಯ ನಡೆಯಿಂದ ಹತಾಶರಾಗಿ ಇಂತಹ ಅಪಮಾನಕ್ಕೆ ಅಣಿಯಾದ ಸನಾತನಿಗಳು ಈ ದೇಶದ ಕಾನೂನು ಮತ್ತು ಸಂವಿಧಾನವನ್ನು ಒಪ್ಪಲ್ಲವೆಂಬುದು ಈ ಕೃತ್ಯದ ಮೂಲಕ ಸಾಬೀತಿಗೆ ನಿಂತಿದೆ. ಈ ಮಾದರಿ ಕೃತ್ಯಕ್ಕೆ ಮುಂದಾದರೆ ಬರುವ ದಿನಗಳಲ್ಲಿ ಉಂಟಾಗುವ ಜಾತಿ ಸಂಘರ್ಷದ ಕಿಚ್ಚಿಗೆ ದೇಶ ಸಾಕ್ಷಿಯಾಗುವ ಮೊದಲು ಸನಾತನದ ಹೆಸರಿನಲ್ಲಿ ನಡೆಯುತ್ತಿರುವ ಅಪರಾಧ ಅಪಮಾನಗಳು ನಿಲ್ಲುವಂಥ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಗೌರವಿಸುವಂಥ ವಾತಾವರಣ ಕಾಪಾಡುವುದು ತಮ್ಮ ನಮ್ಮ ಕರ್ತವ್ಯವಾಗಿತ್ತು. ಇಂಥ ಮಾರಕ ಅಪರಾಧವೆಸಗಿದ ಸನಾತನ ವೈಷಮ್ಯ ಕಿಶೋರ್ ರಾಕೇಶ್ ಮತ್ತು ಈತನ ಬೆಂಬಲಿಗ ಹಿಂಬಾಲಕರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಕೇಂದ್ರ ಗೃಹ ಮತ್ತು ಕಾನೂನು ಇಲಾಖೆ ತಕ್ಷಣ ಆದೇಶಿಸುವ ಮೂಲಕ 03 3 ದಿನಗಳಲ್ಲಿ ಕ್ರಮಕ್ಕೆ ಆಗ್ರಹಿಸಿ ಸಲ್ಲಿಸುವ ಪ್ರತಿಭಟನಾ ಬೋರ್ಡು. ವಂದನೆಗಳು.